ಎಲ್ಲರಿಗೂ ನಮಸ್ಕಾರ. ದೇವರೇ ನೀನಾಡಿಸೋ ಆಟದೊಳಗೆ ಅಳುವರೆಷ್ಟೋ ನಗುವರೆಷ್ಟೋ ಏಳೋ ದೇವರೇ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ದೇವರೇ ನೀನಾಡಿಸೋ ಆಟದೊಳಗೆ ಅಳುವರೆಷ್ಟೋ ನಗುವರೆಷ್ಟೋ ಏಳೋ ದೇವರೇ. ದೇವರೇ ನೀನಾಡಿಸೋ ಆಟದೊಳಗೆ ಅಳುವರೆಷ್ಟೋ ನಗುವರೆಷ್ಟೋ ಏಳೋ ದೇವರೇ. ನಿತ್ಯ ಅಳುವರ ನೀನು ಅಳಿಸುತ್ತಲಿರುವೆ, ನಿತ್ಯ ನಗುವರ ನೀನು ನಗಿಸುತ್ತಲಿರುವೆ. ನಿತ್ಯ ಅಳುವರ ನೀನು ಅಳಿಸುತ್ತಲಿರುವೆ, ನಿತ್ಯ ನಗುವರ ನೀನು ನಗಿಸುತ್ತಲಿರುವೆ. ದೇವರೇ ನಿತ್ಯ ಬದುಕಿನೊಳಗೆ ಇದುವೆ ನಿನ್ನ ಆಟವೇನೋ. <laughs> ದೇವರೇ ನಿತ್ಯ ಬದುಕಿನೊಳಗೆ ಇದುವೆ ನಿನ್ನ ಆಟವೇನೋ. ದೇವರೇ ನೀನಾಡಿಸೋ ಆಟದೊಳಗೆ ಅಳುವರೆಷ್ಟೋ ನಗುವರೆಷ್ಟೋ ಏಳೋ ದೇವರೇ. ಅಳುವರ ಕಂಡು ನಗುವೆ ಏನೋ, ನಗುವರ ಕಂಡು ನಲಿಯುವೆ ಏನೋ. ಅಳುವರ ಕಂಡು ನಗುವೆ ಏನೋ, ನಗುವರ ಕಂಡು ನಲಿಸುವೆ ಏನೋ. ಈ ಅಳುವರನ ನಗುವರ ಕಂಡು ನಲಿಯುವೆ ಏನೋ. ಈ ಅಳುವರ ನಗುವರ ಕಂಡು ನಲಿಯುವೆ ಏನೋ. ಈ ಅಳುವಿನ ಬಾಳಿಗೆ ಕೊನೆಯಲ್ಲಿದೆಯೋ, ಈ ನಗುವಿನ ಬಾಳಿಗೆ ನೆಲೆಯಲ್ಲಿದೆಯೋ. ಈ ಅಳುವಿನ ಬಾಳಿಗೆ ಕೊನೆಯಲ್ಲಿದೆಯೋ, ಈ ನಗುವಿನ ಬಾಳಿಗೆ ನೆಲೆಯಲ್ಲಿದೆಯೋ. ಅಳುವುದೇ ಅಳುವರ ಬಾಳು ಏನೋ, ಅಳುವುದೇ ಅಳುವರ ಬಾಳು ಏನೋ, ನಗುವುದೇ ನಗುವರ ಬಾಳು ಏನೋ. ಈ ಅಳುವರ ನಗುವರ ನಡುವೆ ನೀ ನಿಂತು ಕುಣಿಯುವೆಯೇನೋ. ಈ ಅಳುವರ ನಗುವರ ನಡುವೆ ನೀ ನಿಂತು ಕುಣಿಯುವೆಯೇನೋ. ಈ ನಿನ್ನಾಟಕ್ಕೆ ಕೊನೆಯೆಲ್ಲಿದೆಯೋ.
<laughs> ಈ ನಿನ್ನಾಟಕ್ಕೆ ನೆಲೆಯೆಲ್ಲಿದೆಯೋ? ಈ ನಿನ್ನಾಟಕ್ಕೆ ಕೊನೆಯೆಲ್ಲಿದೆಯೋ? ಈ ನಿನ್ನಾಟಕ್ಕೆ ನೆಲೆಯೆಲ್ಲಿದೆಯೋ? ನಗುವರ ಎಂದು ನೀನು ನಗಿಸುವೆ ಏಳೋ, ಅಳುವರ ಎಂದು ನಗಿಸುವೆ ಏಳೋ, ಅಳುವರ ಎಂದು ನಗಿಸುವೆ ಏಳೋ, ನಗುವರ ಎಂದು ನೀನು ಅಳಿಸುವೆ ಏಳೋ. ಈ ಮನುಸರು ನೀ ಕುಣಿಸೋ ಗೊಂಬೆಗಳೇನೋ? <laughs> ಈ ಮನುಸರು ನೀ ಕುಣಿಸೋ ಗೊಂಬೆಗಳೇನೋ? ಇದುವೇ ಮನುಸರ ಏಳು ಬೀಳಿನ ಬಾಳು ಏನೋ? ಇದುವೇ ಮನುಸರ ಏಳು ಬೀಳಿನ ಬಾಳು ಏನೋ? ದೇವರೇ ನೀನಾಡಿಸೋ ಆಟದೊಳಗೆ ಅಳುವರೆಷ್ಟೋ ನಗುವರೆಷ್ಟೋ ಏಳೋ ದೇವರೇ, ಅಳುವರೆಷ್ಟೋ ನಗುವರೆಷ್ಟೋ ಏಳೋ ದೇವರೇ. ನೀನಾಡಿಸೋ ಆಟದೊಳಗೆ ಅಳುವರೆಷ್ಟು ನಗುವರೆಷ್ಟು ಏಳೋ ದೇವರೇ.